ಇವತ್ತಿನ ವಿಡಿಯೋದಲ್ಲಿ ನಾನು ಸರಿಯಾದ ಮೆಥಡಲ್ಲಿ ವಿಡಿಯೋಗಳನ್ನ ಹೇಗೆ upload ಮಾಡಬೇಕು ಅನ್ನೋದನ್ನು ಇನ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಶಾರ್ಟ್ ವಿಡಿಯೋ ಆಗಲಿ, ಲಾಂಗ್ ವಿಡಿಯೋ ಆಗಲಿ, ಕರೆಕ್ಟ್ ಮೆಥಡಲ್ಲಿ ವಿಡಿಯೋನ upload ಮಾಡಿಲ್ಲ ಅನ್ನೋದಾದರೆ ನೀವು ಎಂಥ ಕಂಟೆಂಟ್ ಮಾಡಿದ್ರೂ ಕೂಡ ಅಲ್ಲಿ ವ್ಯೂಸ್ ಅನ್ನೋದು ಬರೋದಿಲ್ಲ. ಸೊ ಕರೆಕ್ಟ್ ಮೆಥಡಲ್ಲಿ ಕರೆಕ್ಟಾದ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಯೂಸ್ ಮಾಡಿಕೊಂಡು ವಿಡಿಯೋನ upload ಮಾಡಬೇಕಾಗತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ವಿಡಿಯೋನ ಹೇಗೆ ಕರೆಕ್ಟ್ ಮೆಥಡಲ್ಲಿ upload ಮಾಡಬೇಕು, ಯಾವ ಟ್ರಿಕ್ಸ್ನ ಯೂಸ್ ಮಾಡಬೇಕು ವಿಡಿಯೋ upload ಮಾಡೋದಕ್ಕಿಂತ ಮುಂಚೆ, ಯಾವ್ಯಾವ ಟಿಪ್ಸ್ ಇದೆ ವ್ಯೂಸ್ ಬರಬೇಕು ಅಂದರೆ ಅನ್ನೋದನ್ನ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೀಗೆ ನಿಮ್ಮ ಚಾನಲ್ನ ಪ್ರಮೋಟ್ ಮಾಡಿಕೊಡ್ಬೇಕು ಅನ್ನೋದಾದರೆ ನನ್ನ ವಿಡಿಯೋಗಳಿಗೆ ಫಸ್ಟ್ ಕಮೆಂಟ್ ಯಾರು ಹಾಕಿರ್ತಾರೋ ಅವರ ಚಾನಲ್ನ ನಾನು ಪ್ರಮೋಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಿದ್ದೀನಿ. ಗೈಸ್, ಯೂಟ್ಯೂಬಲ್ಲಿ ವ್ಯೂಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ವಾಚವನ್ನು ಕಂಪ್ಲೀಟ್ ಮಾಡಬೇಕಂದ್ರೆ ನಮ್ಮ ವಿಡಿಯೋಗಳಿಗೆ ವ್ಯೂಸ್ ಅನ್ನೋದು ಜಾಸ್ತಿ ಬರಬೇಕಾಗತ್ತೆ. ಬಟ್ ನೀವು ಯಾವುದೇ ರೀತಿ ವಿಡಿಯೋನ upload ಮಾಡಿದ್ರು ಕೂಡ ವ್ಯೂಸ್ ಅನ್ನೋದು ಬರ್ತಾನೆ ಇರಲ್ಲ. ಅದಕ್ಕೆ ಮೇನ್ ರೀಸನ್ ನಿಮ್ಮ ವಿಡಿಯೋದಲ್ಲಿರೋ ಕಂಟೆಂಟ್ ಅಲ್ಲ ಅಥವಾ ನಿಮ್ಮ ವಿಡಿಯೋ ಅಲ್ಲ, ನೀವು ಹೊಸಬ್ರು ಅಂತಲೂ ಅಲ್ಲ. ಅದಕ್ಕೆ ಮೇನ್ ರೀಸನ್ ಬಂದು ನೀವು ಕರೆಕ್ಟ್ ಮೆಥಡಲ್ಲಿ ವಿಡಿಯೋನ upload ಮಾಡ್ತಿರೋದಿಲ್ಲ. ಯೂಟ್ಯೂಬ್ಗೆ ಅದರದ್ದೇ ಆದಂಥ ಪ್ರೋಸೆಸ್ ಇರುತ್ತೆ, ಅದರದ್ದೇ ಆದಂಥ ಟ್ರಿಕ್ಸ್ಗಳಿರುತ್ತೆ. ಸೊ ಅದನ್ನು ಫಾಲೋ ಮಾಡಿಕೊಂಡು ನೀವು ಯೂಟ್ಯೂಬ್ ವಿಡಿಯೋಗಳನ್ನ upload ಮಾಡಬೇಕಾಗತ್ತೆ. ಇದು ಯಾವುದು ಗೊತ್ತಿಲ್ಲದೆ ನೀವು ಸಡನ್ಲಿ ಹೋಗಿ ಯೂಟ್ಯೂಬಲ್ಲಿ ವಿಡಿಯೋ upload ಮಾಡೋದ್ರಿಂದ ನಿಮ್ಗೆ ಯಾವುದೇ ಆದಂಥ ಯೂಸು ಆಗೋದಿಲ್ಲ, ಇದಕ್ಕೆ ವ್ಯೂಸು ಬರೋದಿಲ್ಲ. ನೀವು ಒಂದಲ್ಲ 100 ವಿಡಿಯೋ upload ಮಾಡೋದು ಕೂಡ ನಿಮ್ಮ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗೋದಿಲ್ಲ. ಸೊ ಹೇಗೆ ವಿಡಿಯೋನ upload ಮಾಡಬೇಕು, ವಿಡಿಯೋ upload ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ತಲೆಯಲ್ಲಿ ಇಟ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಫಸ್ಟ್ ವಿಡಿಯೋಗಳನ್ನ upload ಮಾಡಿದಾಗಲೂ ಕೂಡ ನನ್ನ ವಿಡಿಯೋಗಳಿಗೂ ಕೂಡ ವ್ಯೂಸ್ ಬರ್ತಿರೋದಿಲ್ಲ. ಆಮೇಲೆ ನಾನು ಎಲ್ಲ ತಿಳ್ಕೊಂಡು ವಿಡಿಯೋ upload ಮಾಡೋದ್ರಿಂದ ನನಗೆ ಇವಾಗ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಸೊ ನಾನು ಫಾಲೋ ಮಾಡೋ ಮೆಥಡನ್ನೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ಇದೇ ರೀತಿ ಫಾಲೋ ಮಾಡಿ, ಇದರಿಂದ ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಅನ್ನೋದು ಜಾಸ್ತಿ ಆಗುತ್ತೆ. ವ್ಯೂಸ್ ಜಾಸ್ತಿ ಇದೆ ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ. ಇದರಿಂದ ನಿಮ್ಮ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಬೇಗನೆ ಅರ್ನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಹೇಗೆ ವಿಡಿಯೋನ upload ಮಾಡಬೇಕು, ಯಾವೆಲ್ಲ ಟ್ರಿಕ್ ಯೂಸ್ ಮಾಡಬೇಕು ಅನ್ನೋದನ್ನು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಹೀಗೆ ನೋಡಿದ್ರೆ ಮಾತ್ರ ಎಲ್ಲ ಸ್ಟೆಪ್ಸು ನಿಮಗೆ ಅರ್ಥ ಆಗುತ್ತೆ. ಇದನ್ನೇ ಫಾಲೋ ಮಾಡಿಕೊಂಡು ನೀವು ಕೂಡ ವಿಡಿಯೋನ upload ಮಾಡಿ, ಖಂಡಿತ ನಿಮ್ಮ ವಿಡಿಯೋಗಳಿಗೂ ಕೂಡ ವ್ಯೂಸನ್ನು ಜಾಸ್ತಿ ಆಗುತ್ತೆ.
ಈಗ ನಾನು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಕೊಂಡು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ವಿಡಿಯೋನ upload ಮಾಡಬೇಕು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ಇಲ್ಲಿ ಕಾಣ್ತಿದೆಯಲ್ಲ ವಿಸಿಬಿಲಿಟಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವಿಸಿಬಿಲಿಟಿ ಯಾವಾಗಲೂ ಅನ್ಲಿಸ್ಟೆಡಲ್ಲಿ ಇರಬೇಕು, ಯಾವತ್ತು ಪ್ರೈವೇಟ್ ಆ್ಯಂಡ್ ಪಬ್ಲಿಕಲ್ಲಿ ಇರಬಾರ್ದು, ಯಾವಾಗಲೂ ಅನ್ಲಿಸ್ಟೆಡಲ್ಲೇ ಇಟ್ಕೋಬೇಕು. ಯಾವಾಗ ಪಬ್ಲಿಕ್ ಮಾಡಬೇಕು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಇದಾದಮೇಲೆ next audience it's not for no it's not made for kids ಅನ್ನೋದ್ರ ಮೇಲೆ ಸೆಲೆಕ್ಷನ್ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದರೆ ಎಸ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ವಿಡಿಯೋಗಳು ಕಿಡ್ಸ್ಗಳಿಗೆ ರೆಫರ್ ಆಗುತ್ತೆ, ಇದರಿಂದ ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಬರೋದಿಲ್ಲ ದುಡ್ಡು. ಸೊ ಅದಕ್ಕೋಸ್ಕರ no it's not made for kids ಅನ್ನೋ ಸೆಕೆಂಡ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಯಾವಾಗಲೂ. ಅದಾದಮೇಲೆ ವಿಡಿಯೋನ ಡೈರೆಕ್ಟಾಗಿ upload ಮಾಡಿ. ಸೊ ಇದಾದಮೇಲೆ ನೆಕ್ಸ್ಟ್ ನಾನು YT studio ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇವಾಗ ಒಂದು ವಿಡಿಯೋನ upload ಮಾಡ್ತಾ ಇದ್ದೀನಲ್ಲ. ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಒಂದು ಪ್ಲಸ್ ಐಕನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ನೋಡಿ, ನಾನು ಇಲ್ಲಿ ಯಾವುದೇ ಡಿಸ್ಕ್ರಿಪ್ಷನ್ ಆ್ಯಡ್ ಮಾಡಿಲ್ಲ ಆ್ಯಂಡ್ ಟೈಟಲ್ ಕೂಡ ಆ್ಯಡ್ ಮಾಡಿಲ್ಲ, ತಮ್ಲೈನ್ ಕೂಡ ಆ್ಯಡ್ ಮಾಡಿಲ್ಲ ಆ್ಯಂಡ್ ಟ್ಯಾಗ್ಸ್ ಕೂಡ ಆ್ಯಡ್ ಮಾಡಿಲ್ಲ. ಪ್ರತಿಯೊಂದು ಎಂಪ್ಟಿ ಇದೆ. ಇವಾಗ ಈ ಪ್ರತಿಯೊಂದು ಇನ್ ಡೀಟೇಲ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಫಸ್ಟ್ ತಮ್ಲೈನ್ ಹಾಕೋಣ. ಕಸ್ಟಮ್ ತಮ್ಲೈನ್ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ತಮ್ಲೈನ್ ಹಾಕಬೇಕು ಅನ್ಕೊಂಡಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ತಮ್ಲೈನ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಡನ್ ಅಂತ ಕೊಡ್ತೀನಿ. ಇದಾದಮೇಲೆ ಟೈಟಲ್ ಹಾಕಬೇಕು. Title very important. ನಿಮ್ಮ ವೀಡಿಯೋ ಕಂಟೆಂಟ್ ಏನಿದೆಯೋ ಅದನ್ನೇ ಟೈಟಲ್ ಆಗಿ ಹಾಕಿ. ವೀಡಿಯೋದಲ್ಲಿ ಬೇರೆ ಕಂಟೆಂಟ್ ಇದ್ದು ನೀವು ಟೈಟಲ್ ಬೇರೆ ಹಾಕಿದ್ರೆ ನಿಮ್ಮ ಚಾನಲ್, ನಿಮ್ಮ ವೀಡಿಯೋಗಳಿಗೆ ವ್ಯೂಸ್ ಬರೋದಿಲ್ಲ. ಸೊ ವೀಡಿಯೋದಲ್ಲಿರೋ ಕಂಟೆಂಟ್ ಬಗ್ಗೆನೇ ಟೈಟಲ್ ಹಾಕಬೇಕಾಗುತ್ತೆ. ನಾನು ನನ್ನ ವೀಡಿಯೋಗೆ ಸಂಬಂಧಿಸಿರುವಂಥ ಟೈಟಲ್ನೇ ಹಾಕ್ತೀನಿ. ಸೊ ಹಾಕಿ ಆಯ್ತು ಇವಾಗ ಟೈಟಲ್ನ. So next add description very important. ಏನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಫಸ್ಟ್ ನಾವು ಟೈಟಲ್ ಏನು ಹಾಕಿರ್ತೀವೋ ಅದನ್ನೇ ಜಸ್ಟ್ ಕಾಪಿ ಮಾಡಿ ಪೇಸ್ಟ್ ಮಾಡಿ ಫಸ್ಟ್.
ಸೊ ನೆಕ್ಸ್ಟ್ ಸ್ವಲ್ಪ ಗ್ಯಾಪ್ ಕೊಟ್ಟು ನೀವು ಅದರ್ ಸೋಷಿಯಲ್ ಮೀಡಿಯಾ ಲಿಂಕ್ಸ್ ಏನಾದರೂ ಯೂಟ್ಯೂಬಲ್ಲಿ ಮೆನ್ಷನ್ ಮಾಡಬೇಕು ಅನ್ನೋದಾದರೆ ಇಲ್ಲಿ ಇನ್ಸ್ಟಾಗ್ರಾಮ್ ಅಂತ ಮೆನ್ಷನ್ ಮಾಡಿ.
ನೀವು ನಿಮ್ಮ ಇನ್ಸ್ಟಾಗ್ರಾಮ್ ಲಿಂಕ್ನ ಇಲ್ಲಿ ಮೆನ್ಷನ್ ಮಾಡಿ. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿಕೊಂಡು ನಮ್ಮ ಪ್ರೊಫೈಲ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಶೇರ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ, ಕಾಪಿ ಟು ಲಿಂಕ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬಂದು ಪೇಸ್ಟ್ ಮಾಡಿ. ಸೊ ಇನ್ಸ್ಟಾಗ್ರಾಮ್ ಐಡಿ ಆಯಿತು. ನೆಕ್ಸ್ಟ್ ಫೇಸ್ಬುಕ್ ಐಡಿನ ಮೆನ್ಷನ್ ಮಾಡಬೇಕು ಅಂದರೆ ಅದೇ ರೀತಿ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟು your queries ಅಂತ ಮೆನ್ಷನ್ ಮಾಡಿ. ಸೊ ಇಲ್ಲಿ ನೀವು ಕೆಲವೊಂದು ಟ್ಯಾಗ್ಸ್ಗಳನ್ನ ಹಾಕಬೇಕಾಗತ್ತೆ. ನಿಮಗೆ ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋ ಟ್ಯಾಗ್ಸ್ ಯಾವುದು ಅಂತ ಗೊತ್ತಿಲ್ಲ ಅನ್ನೋದಾದರೆ ನಾನು ಈ ಈಸಿ ಮೆಥಡ್ ತಿಳಿಸ್ಕೊಡ್ತೀನಿ. ಈಗ ಜಸ್ಟ್ ಗೂಗಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ರ್ಯಾಪಿಡೋ ಟ್ಯಾಗ್ ಅಂತ ಕ್ಲಿಕ್ ಮಾಡಿ ಆ್ಯಂಡ್ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. And next use tag generator ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸರ್ಚ್ ಮೇಲೆ ಹೋಗಿ ನನ್ನ ಟೈಟಲ್ ಏನಿದೆ ಅದನ್ನು ಇಲ್ಲಿ ಮೆನ್ಷನ್ ಮಾಡ್ತೀನಿ. How to increase subscribers in YouTube channel. So ಇದನ್ನು ಸರ್ಚ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕೆಲವೊಂದು ಟ್ಯಾಗ್ಸ್ಗಳು ಬಂದಿದೆ, ಇದನ್ನು ನಾನು ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬಂದು ಪೇಸ್ಟ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಯಾವುದೆಲ್ಲ ಕಾಮ ಇದೆ ಅದನ್ನೆಲ್ಲ ನಾನು ತೆಗಿತಿದ್ದೀನಿ. ನೀವು ಕೂಡ ತೆಗಿಬೇಕಾಗತ್ತೆ. ಸೊ ಕಾಮ ಎಲ್ಲಿ ಎಲ್ಲಿದೆ ಅದನ್ನೆಲ್ಲ ರಿಮೂವ್ ಮಾಡಿ. ಸೊ ಒಂದೆರಡಿದ್ರೆ ನೋ ಪ್ರಾಬ್ಲಮ್, ಬಟ್ ಜಾಸ್ತಿ ಇರೋ ಹಾಗಿಲ್ಲ. ಸೊ ನೋಡಿಕೊಂಡು ರಿಮೂವ್ ಮಾಡ್ಕೊಳ್ಳಿ. ಟ್ಯಾಗ್ಸ್ನ ಹಾಕಿ ಆದಮೇಲೆ ನೆಕ್ಸ್ಟು ಸ್ವಲ್ಪ ಗ್ಯಾಪ್ ಇಟ್ಟು ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡಿ. ನಾನಿಲ್ಲಿ ನನ್ನ ವೀಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಮೇನಾಗಿ YouTube short YouTuber and YouTube channel and Kannada and Kannada YouTuber ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊತೀವಿ. ನಾವು ಕನ್ನಡ ಅಂತ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿರೋದ್ರಿಂದ ನಮ್ಮ ವೀಡಿಯೋ ಜಾಸ್ತಿ ಕನ್ನಡ ಜನತೆಗೆ ರೆಕಮೆಂಡ್ ಆಗುತ್ತೆ. ಸೊ ಆವಾಗ ವ್ಯೂಸ್ ಜಾಸ್ತಿ ಆಗುತ್ತೆ. ಇದಾದಮೇಲೆ ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕೋಬೋದು. ಸೊ ಈ ರೀತಿ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ ಆದಮೇಲೆ ನೆಕ್ಸ್ಟ್ ಬ್ಯಾಕಿಗೆ ಬರ್ತೀನಿ. ಅದಾದಮೇಲೆ ನೆಕ್ಸ್ಟ್ ಮೋರ್ ಆಪ್ಷನ್ ಇದೆ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಟ್ಯಾಗ್ಸ್ಗಳನ್ನ ಆ್ಯಡ್ ಮಾಡಿ. ಲೈಕ್ ನನ್ನ ಚಾನಲ್ ನೇಮ್ನ ನಾನು ಇಲ್ಲಿ ಹಾಕ್ತೀನಿ.
ಟ್ಯಾಗ್ಸ್ ಆಗಿ ಅದಾದಮೇಲೆ ಯೂಟ್ಯೂಬ್ ಅಂತ ಹಾಕ್ತೀನಿ, Kannada and subscribers, increase subscribers. ಈ ರೀತಿ ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋ ಕೆಲವೊಂದು ಟ್ಯಾಗ್ಸ್ಗಳನ್ನ ಇಲ್ಲಿ ಯೂಸ್ ಮಾಡಿ. ಪ್ರತಿನಿತ್ಯ ಬೇರೆ ಬೇರೆ ಕ್ಯಾಟಗರಿ ವೀಡಿಯೋಸ್ ಮಾಡ್ತಾ ಇದ್ದರೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಕ್ಯಾಟಗರಿನ ಚೇಂಜ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಬ್ಯಾಕಿಗೆ ಬರ್ತೀನಿ. ನೆಕ್ಸ್ಟ್ ಇಷ್ಟೆಲ್ಲ ಆದಮೇಲೆ ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ ಎಡಿಟ್ ಆಪ್ಷನ್ಗೆ ಹೋಗಿ, ಸೊ ವಿಸಿಬಿಲಿಟಿ ಅನ್ಲಿಸ್ಟೆಡಲ್ಲಿದೆ. ಸೊ ಶೆಡ್ಯೂಲ್ನ ಸೆಟ್ ಮಾಡೋಣ. ಈಗ ನಾನು ಆಗಸ್ಟ್ 18 ಆ್ಯಂಡ್ ಬೆಳಿಗ್ಗೆ 10 ಗಂಟೆಗೆ ನನ್ನ ವೀಡಿಯೋ ಪೋಸ್ಟ್ ಆಗಬೇಕು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ತು ಅಂದರೆ ನಿಮ್ಮ ವೀಡಿಯೋ ನೋಟಿಫಿಕೇಷನ್ನು 3 ಸಲ ನಿಮ್ಮ ಸಬ್ಸ್ಕ್ರೈಬರ್ಗಳಿಗೆ ಹೋಗುತ್ತೆ. ಲೈಕ್ ವೀಡಿಯೋ ಅಪ್ಲೋಡ್ ಆಗೋ ಅರ್ಧವರೆಗಿಂತ ಮುಂಚೆ ನೋಟಿಫಿಕೇಶನ್ ಹೋಗಿರುತ್ತೆ, ವೀಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಶನ್ ಹೋಗುತ್ತೆ, ಅದಾದಮೇಲೆ ವೀಡಿಯೋ ಅಪ್ಲೋಡ್ ಆದಮೇಲೆ ಒಂದು 10 ಮಿನಿಟ್ಸ್ಗೆ ಮತ್ತೆ ನೋಟಿಫಿಕೇಶನ್ ಹೋಗುತ್ತೆ. ಈ ರೀತಿ ನೀವು ಅನ್ಲಿಸ್ಟೆಡಲ್ಲಿ ಇಟ್ಟು ಪಬ್ಲಿಷ್ ಮಾಡೋದ್ರಿಂದ ನಿಮ್ಮ ವೀಡಿಯೋ ನೋಟಿಫಿಕೇಶನ್ ಒಬ್ಬ ಸಬ್ಸ್ಕ್ರೈಬರ್ಗೆ 3-3 ಸಲ ಹೋಗುತ್ತೆ. ಇದರಿಂದನೂ ಕೂಡ ನಿಮ್ಮ ವ್ಯೂಸ್ ಜಾಸ್ತಿ ಆಗುತ್ತೆ. ಸೊ ಈ ರೀತಿಯೇ ನೀವು ವೀಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇದಾದಮೇಲೆ ಸೇವ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನನ್ನ ವಿಡಿಯೋ ನಾಳೆ 15ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಆಟೋಮೆಟಿಕ್ಕಾಗಿ ವಿಡಿಯೋ ಪೋಸ್ಟ್ ಆಗುತ್ತೆ. ಪೋಸ್ಟ್ ಆಗಿ ಅರ್ಧ ಅವರ್ ಆದಮೇಲೆ ನೋಟಿಫಿಕೇಶನ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೆ ಹೋಗಿ ತಲುಪುತ್ತೆ. 3 ಸಲ ನೋಟಿಫಿಕೇಶನ್ ಬಂದಾಗ ಅವರು ಒಂದು ಸಲ ಆದರೂ ಕ್ಲಿಕ್ ಮಾಡಿ ನೋಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ರೀತಿ ನೀವು ಫಸ್ಟೇ ಪಬ್ಲಿಕ್ಗೆ ಹಾಕ್ದೇನೆ ಅನ್ಲಿಸ್ಟಲ್ಲಿ ಇಟ್ಕೊಂಡು ಅದಾದಮೇಲೆ ಪಬ್ಲಿಕ್ಗೆ ಹಾಕಬೇಕಾಗತ್ತೆ ವೀಡಿಯೋಸ್ಗಳನ್ನ.
ಸೊ ನೋಡಿದ್ರಲ್ಲ ಹೇಗೆ ವೀಡಿಯೋಗಳನ್ನ upload ಮಾಡಬೇಕು, ಯಾವೆಲ್ಲ ಟಿಪ್ಸ್ನ ಯೂಸ್ ಮಾಡಬೇಕು, ಎಲ್ಲಿ ಹೋಗಿ ಟ್ಯಾಗ್ಸ್ಗಳನ್ನ ಸರ್ಚ್ ಮಾಡಬೇಕು ಅಂತ ಹೇಳಿ. ಸೊ ಇದೇ ರೀತಿ ನೀವು ಕೂಡ ವಿಡಿಯೋನ upload ಮಾಡ್ತಾ ಬನ್ನಿ, ಖಂಡಿತ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಜೊತೆಗೆ ನಿಮ್ಮ ಚಾನಲ್ ಕೂಡ ಮಾನಿಟೈಸೇಷನ್ ಆನ್ ಆಗಿ ನೀವು ಕೂಡ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.